ಧಾರವಾಡದಲ್ಲಿ ನಡೆದ ಕೃಷಿ ಮೇಳದ ಮೊದಲನೆಯ ದಿನವೇ ದುರ್ಘಟನೆ ಸಂಭವಿಸಿದೆ. ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆದ ಕೃಷಿ ಮೇಳಕ್ಕೆ ಪ್ರದರ್ಶನಕ್ಕಾಗಿ ತಂದಿದ್ದ ಟ್ರ್ಯಾಕ್ಟರ್ ಅನ್ನು ಕ್ಯಾಂಟರ್ ವಾಹನದಿಂದ ಇಳಿಸುವಾಗ ಆ ಟ್ರ್ಯಾಕ್ಟರ್ ಕೆಳಗೆ ಬಿದ್ದು ಒಬ್ಬರ ಜೀವ ಕಸಿದುಕೊಂಡಿದೆ. ಈ ಘಟನೆಯಲ್ಲಿ ಪರಶುರಾಮ್ ಎಂ, ವಯಸ್ಸು 32, ದುರ್ಮರಣ ಹೊಂದಿದ್ದಾರೆ. ಗಾಯಗೊಂಡ ವ್ಯಕ್ತಿಯನ್ನು ತಕ್ಷಣ ಆಸ್ಪತ್ರೆಗೆ ಸಾಗಿಸಲಾಗುತ್ತಿದ್ದು, ಜೀವ ಉಳಿಸಲು ಸಾಧ್ಯವಾಗಲಿಲ್ಲ. ಮೃತದೇಹವನ್ನು ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈ ಅವಘಡ ಧಾರವಾಡ ಉಪನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. Bureau report, UK19 News, Dharwad.
JK.
ಈ ಕಡೆ ಗಾಡಿ ತಕೋರಿ, ಟ್ರ್ಯಾಕ್ಟರ್ ಈ ಕಡೆ ಹಾಕ್ರಿ.
Right right.
ಹಾಕ್ರಿ, ಇದು ತೆಗೆದು ಹಾಕ್ರಿ. ಏ ದುಗಿಸ್ಬಿಡ್ರಿ.
Bureau report, UK19 News.